ಸಂಕೇತವೇ ಈ ಅಭಿಮಾನದ ಈ ಸಮಾರಂಭದ ಮುಖ್ಯ ಉದ್ದೇಶ ಎಂದು ನಾನು ಭಾವಿಸ್ತೇನೆ. ಯಾವುದೇ ರಾಷ್ಟ್ರದ ಘನತೆ ಗೌರವಗಳು ಆ ರಾಷ್ಟ್ರದಲ್ಲಿರುವ ವಿಶ್ವವಿದ್ಯಾಲಯ ಮತ್ತು ನ್ಯಾಯಾಲಯಗಳ ಪಾವಿತ್ರ್ಯವನ್ನು ಅವಲಂಬಿಸಿದೆ ಎನ್ನುವ ಒಂದು ಮಾತಿದೆ. ನಮ್ಮ ಡಾಕ್ಟರ್ ಸಿದ್ದಪ್ಪನವರು ವಿಶ್ವವಿದ್ಯಾಲಯದ ಘನತೆ ಗೌರವ ಕಾಪಾಡಿಕೊಂಡು ಬಂದವರೆಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಡಾಕ್ಟರ್ ಸಿದ್ದಪ್ಪನವರು ಮೂಲತಃ ಭೌತಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದು, ಒಟ್ಟು ಶಿಕ್ಷಣ ವ್ಯವಸ್ಥೆಯ ಸುಧಾರಣೆಗೆ ಶ್ರಮಿಸಿದವರು. ವಾಸ್ತವವಾಗಿ ಭಾರತವು ಸ್ವಾತಂತ್ರ್ಯ ಪಡೆದ ಕೂಡಲೇ ಪ್ರಥಮ ಗಮನ ಕೊಡಬೇಕಾಗಿದ್ದು ನಮ್ಮದೇ ಆದ ರಾಷ್ಟ್ರೀಯ ಶಿಕ್ಷಣ ನೀತಿಗೆ. ದುರಾದೃಷ್ಟ, ಅಂದಿನ ರಾಷ್ಟ್ರ ನಾಯಕರು ಕೇವಲ ಭೌತಿಕ ಸವಲತ್ತುಗಳನ್ನು ಒದಗಿಸುವ ಕಡೆಗೆ ಹೆಚ್ಚು ಗಮನ ಹರಿಸಿದರು. ಆದರೆ ಅವರು ಒದಗಿಸಿದ ಭೌತಿಕ ಸವಲತ್ತುಗಳ ಸಂರಕ್ಷಣೆಗೆ, ಸಾರ್ಥಕ ಬಳಕೆಗೆ ಬೇಕಾದ ನೈತಿಕ ಸತ್ವದ ಯುವ ಸಮುದಾಯವನ್ನು ಬೆಳೆಸಲಿಲ್ಲವೆಂದೇ ಹೇಳಬಹುದು. ಆದರೂ ಕೂಡ ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ಹೊಸ ಶಿಕ್ಷಣ ನೀತಿಯನ್ನು ತಂದಿರುವುದು, ಆ ನೀತಿಯನ್ನು ಮತ್ತೆ ಚರ್ಚೆಗೆ ಒಳಪಡಿಸಿ ಬೇಡವಾದ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿರುವುದು ವಿಷಾದನೀಯ. ಸಮರ್ಥ ಶಿಕ್ಷಣ ಸೇವೆಯಲ್ಲಿ ಸರ್ಕಾರದ ಪಾತ್ರದಷ್ಟೇ ಸಾಮಾಜಿಕ ಸಾರ್ವಜನಿಕರ ಪಾತ್ರವೂ ಮುಖ್ಯವಾಗಿರುತ್ತದೆ ಎಂಬ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಡಾಕ್ಟರ್ ಸಿದ್ದಪ್ಪನವರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಹಾಗೆಯೇ ಬೋಧನಾ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರಗಳಿಗೆ ಚಾಲನೆ ನೀಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ರಾಷ್ಟ್ರೀಯ ಮಾನ್ಯತಾ ಮಂಡಳಿಯ ಪಂಚನಕ್ಷತ್ರ 5 ಸ್ಟಾರ್ ಮನ್ನಣೆಯನ್ನು ದೊರಕಿದ್ದು ಕೂಡ ಆ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಒಂದು ಬೆಂಗಳೂರಿನ ಇಂತಹ ಹೃದಯ ಭಾಗದಲ್ಲಿರ್ತಕ್ಕಂತಹ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಒಂದು ಕೃತಕ ಕಾಡನ್ನು ನಿರ್ಮಿಸಿ ಸಸ್ಯ ಸಂಕುಲವನ್ನು ಸಂರಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಪರಿಸರದ ಒಂದು ಮಾಹಿತಿಯನ್ನು ಕೊಟ್ಟದ್ದು ಕೂಡ ಅತ್ಯಂತ ಸ್ಮರಣೀಯ.
ಒಂದು ದಾವಣಗೆರೆಯ ಸಮೀಪದಲ್ಲಿರುವ ಒಬ್ಬ ರೈತರ ಮಗನಾಗಿ ಹುಟ್ಟಿ ದಾವಣಗೆರೆಯಲ್ಲಿ ಸಿರಿಗೆರೆ ಹಾಸ್ಟೆಲ್ನಲ್ಲಿ ಅಭ್ಯಾಸ ಮಾಡಿ ಉತ್ತೀರ್ಣರಾಗಿ ಒಳ್ಳೆಯ ಹೆಚ್ಚಿನ ಪ್ರತಿಭಾ ವಿದ್ಯಾರ್ಥಿಯಾಗಿ ಹೊರಹೊಮ್ಮಿ ಈ ಕರ್ನಾಟಕದಲ್ಲಿಯೇ ಒಬ್ಬ ಒಳ್ಳೆಯ ವಿಜ್ಞಾನಿ ಅನ್ನೋದನ್ನು ತೋರಿಸ್ಕೊಡ್ತಕ್ಕಂಥ ವ್ಯಕ್ತಿ ನಮ್ಮ ಸಿದ್ದಪ್ಪನವರು ಅಂದರೆ ತಪ್ಪಾಗಲ್ಲ. ಸಿದ್ದಪ್ಪನವರ ಈ ಉದ್ಘಾಟನೆ ಭಾಷಣ ಉದ್ಘಾಟನೆಯನ್ನು ಮಾಡಲಿಕ್ಕೆ ನನ್ನನ್ನು ಯಾಕೆ ಕರೆದ್ರು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಈಗ ತಾನೇ ಇವ್ರು ಹೇಳಿದ ಮೇಲೆ ಗೊತ್ತಾಯಿತು. ಯಾಕೆಂದರೆ ನಮಗಿಂತ ಮುಖ್ಯವಾಗಿ ಅನೇಕ ಹಿರಿಯರು ಒಳ್ಳೊಳ್ಳೆ ಅಧಿಕಾರದಲ್ಲಿರ್ತಕ್ಕಂಥವ್ರು, ವಿಜ್ಞಾನಿಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನಂಥ ರಾಜಕಾರಣಿಯಿಂದ ಯಾಕೆ ಇವರು ಉದ್ಘಾಟನೆ ಮಾಡ್ತಾರೆ ನನಗೆ ಅರ್ಥ ಆಗಿರಲಿಲ್ಲ. ಏಕೆಂದರೆ ನಾನು ಬಹಳ ಸಂತೋಷದಿಂದ ಈ ಉದ್ಘಾಟನಾ ಸಮಾರಂಭದಲ್ಲಿ ಸಮಾರಂಭವನ್ನು ಉದ್ಘಾಟನೆಯನ್ನು ಅತಿ ಉತ್ಸಾಹದಿಂದ ಸಂತೋಷದಿಂದ ಮಾಡಿದ್ದೇನೆ ಅಂತ ಹೇಳಿ ನನಗೆ ಸಂತೋಷವಾಗುತ್ತೆ. ಈ ಸಿದ್ದಪ್ಪನವರ ತಕ್ಷಣ ನೆನಪಾಗುವುದು ಬೆಂಗಳೂರು ವಿಶ್ವವಿದ್ಯಾನಿಲಯದ, ಏಕೆಂದರೆ ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಸ್ಥಾನದಲ್ಲಿದ್ದ ಈ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಸಮಿತಿಯಿಂದ 5 ಸ್ಟಾರ್ ಅನ್ನು ಕೊಡಿಸಿದ್ದಲ್ಲದೆ ಸ್ಟಾರ್ ವ್ಯಾಲ್ಯೂವನ್ನು ದೊರಕಿಸಿಕೊಟ್ಟ ಕೀರ್ತಿ ಸಿದ್ದಪ್ಪನವರಿಗೆ ಸಲ್ಲುತ್ತದೆ. ದಕ್ಷ ಆಡಳಿತಗಾರರಾಗಿ ಬೆಂಗಳೂರಿಗೆ ವಿವಿಗೆ ಕಾಯಕಲ್ಪ ನೀಡಿದವರು ಹಾಗೂ ವಿದ್ಯಾರ್ಥಿಗಳ ಪಾಲಿಗೆ ನೆಚ್ಚಿನ ಗುರುಗಳಾಗಿ, ಆಡಳಿತ ಮಂಡಳಿಗೆ ನಿಷ್ಠುರ ಅಧಿಕಾರಿಯಾಗಿ ಜನಸಾಮಾನ್ಯದಲ್ಲಿ ಅಚ್ಚಳಿಯದೆ ಉಳಿದ್ದಾರೆಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ಸಿದ್ದಪ್ಪನವರ ನಿವೃತ್ತಿಯ ನಂತರ ವಿಶ್ರಾಂತಿ ಜೀವನವನ್ನು ನಡೆಸಬಹುದಾಗಿತ್ತು. ಆದರೆ ಹಾಗೆ ಮಾಡದೆ ಇದುವರೆಗೂ ಕೂಡ ಸಮಾಜ ಸೇವೆಯನ್ನು ಮಾಡಬೇಕಂತಕ್ಕಂಥ ಒಂದು ಅತ್ಯಂತ ಉತ್ಕೃಷ್ಟ ಅಭಿಮಾನದಿಂದ ಹಲವಾರು ಮಠ ಮಾನ್ಯಗಳು ಹಾಗೂ ಸಂಘ ಸಂಸ್ಥೆಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಬರ್ತಾ ಇದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಸರ್ಕಾರ ಮತ್ತು ಸರ್ಕಾರೇತರ ಸಂಘ ಸಂಸ್ಥೆಗಳು ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ಸೇವೆಗೆ ವಯಸ್ಸು ಮುಖ್ಯವಲ್ಲ, ಮನಸ್ಸು ಮುಖ್ಯ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅವರ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಮಾತಿನಂತೆ ನೋಡಲು ಚಿಕ್ಕದಾಗಿ ಕಂಡರೂ ಕೂಡ ಅವರ ನಿರ್ಧಾರ, ಅವರ ನಿಷ್ಠುರ ನಡೆ ನುಡಿ ಎಂಥವರನ್ನು ಬೆರಗುಗೊಳಿಸುತ್ತದೆ. ಅವರ ನಿಷ್ಠುರ ನಿಲುವುಗಳಂಗೆ ಈ ಮಟ್ಟಕ್ಕೆ ಬೆಳೆದಿದ್ದಾರೆಂದರೆ ಅತಿಶಯೋಕ್ತಿಯಾಗಲಾರದು. ನನ್ನ ಸಂಬಂಧಿಗಳಾಗಿ ಆಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕಕ್ಕಳದವರಾದ ಗ್ರಾಮದಿಂದ ಬಂದಂತಹ ಇವರು ದೇಶ ವಿದೇಶಗಳನ್ನು ಸುತ್ತಿ ಬಂದಂಥವರು. ಅವರ ಮತ್ತು ನಮ್ಮ ಒಡನಾಟ 40 ವರ್ಷಗಳಿಂದ ಎಂದು ಹೆಚ್ಚಿನದಂತ ತಪ್ಪಾಗಲಾರದು. ವೈಯಕ್ತಿಕವಾಗಿ ತಮಗಾಗಿ ಏನನ್ನೂ ಬಯಸದೆ ಇವರು ಸದಾ ವಿಜ್ಞಾನದ ಜ್ಞಾನವನ್ನು ಗ್ರಾಮಗಳಿಗೂ ಪ್ರಸರಿಸುವಂತೆ ಮಾಡುವುದು ಅವರ ಕಾಯಕವಾಗಿದೆ.
ಮಾತನಾಡಿದಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರಿಗೆ.
ಧನ್ಯವಾದಗಳನ್ನ ತಿಳಿಸ್.
ಇಬ್ಬರು ಸ್ನೇಹಿತರು, ಅವರದು ಹತ್ತಾರು ವರ್ಷಗಳ ಸ್ನೇಹ. ಅವರಿಬ್ಬರು ಪರಸ್ಪರ ಭೇಟಿ ಆಗ್ತಾನೆ ಇದ್ರು. ಒಬ್ಬ ಸ್ನೇಹಿತ ಒಂದು ದಿನ ಭೇಟಿಯಾದಾಗ ಒಬ್ಬ ಸ್ನೇಹಿತ ಇನ್ನೊಬ್ಬನನ್ನ ನೀನು ಯಾರು ಅಂತ ಕೇಳಿ. ಅವನು ಆ ಪ್ರಶ್ನೆಯಿಂದ ಅಪ್ರತಿಭನಾದಂತಹ ಆ ಇನ್ನೊಬ್ಬ ಸ್ನೇಹಿತ ಏನು ಹೇಳಲಾರದೆ ಮೂಕನಾಗಿ ಬಿಟ್ಟನು. ಡಾಕ್ಟರ್ ಸಿದ್ದಪ್ಪ ಅವರ ಅಭಿನಂದನೆ ಸಮಿತಿಯ ಬಸವನಗೌಡರು ಮತ್ತು ಕಾಂತರಾಜ್ ಅವರು ನನ್ನನ್ನು ಈ ಅಭಿನಂದನೆ ನುಡಿ ಆಡಬೇಕು ಅಂತ ಕರೆದಾಗ ನಾನೂ ಮೂಕನಾದೆ. ನನಗೆ ಸಿದ್ದಪ್ಪನವರೊಡನೆ ಕಳೆದ 3 ದಶಕಗಳಿಂದ ಪರಿಚಯ ಇದ್ದರೂ ಕೂಡ ನನ್ನ ವೃದ್ಧಾಪ್ಯದಿಂದಾಗಿ ಈ ವೇದಿಕೆಯಲ್ಲಿ ಹೀಗೆ ನಿಂತು ಮಾತನಾಡುವುದೇ ಕಷ್ಟ. ಆದರೂ ಏನು ಈ ಸಂದರ್ಭದಲ್ಲಿ ಹೇಳಬೇಕೆಂಬುದು ಹೊಳೆಯದಂತಹ ಸ್ಥಿತಿ. ಇದನ್ನು ನಾನು ನನ್ನ ಸ್ನೇಹಿತರಿಗೆ ತಿಳಿಸಿದೆ. ಅವರು ನೀವು ಎಷ್ಟು ಹೇಳಿದರೆ ಅಷ್ಟೇ ಸಾಕು ಅಂತ ಹೇಳಿ ನನ್ನ ಒಪ್ಪಿಸಿದೆ. ಅವರ ಅಪೇಕ್ಷೆಯಂತೆ ಡಾಕ್ಟರ್ ಸಿದ್ದಪ್ಪನವರಿಗೆ ಶುಭಾಶಯ ಹೇಳಲಿಕ್ಕಾದರೂ ನಾಲ್ಕು ಮಾತು ಆಡೋದು ಸೂಕ್ತ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಡಾಕ್ಟರ್ ಸಿದ್ದಪ್ಪನವರಿಗೆ ಇಂದು ಅರ್ಪಿಸ್ತಿರ್ತಕ್ಕಂತಹ ಅಭಿನಂದನಾ ಗ್ರಂಥಕ್ಕೆ ಅದರ ಸಂಪಾದಕರು ನನಗೆ ಒಂದು ಲೇಖನ ಬೇಕಂತ ಕೇಳಿದ್ರು. ನಾನು ಈಗ ಏನು ಹೇಳಲು ಹೊಳೆಯದ ಕಾರಣ ಆ ಲೇಖನದ ಕೆಲವು ಅಂಶಗಳನ್ನೇ ಇಟ್ಕೊಂಡು ಒಂದು ನಾಲ್ಕು ಮಾತು ಆಡೋ ಸಾಹಸ ಮಾಡ್ತೇನೆ. ಕ್ರಿಸ್ತಪೂರ್ವದಲ್ಲಿದ್ದಂತಹ ರೋಮನ್ ರಾಜನೀತಿಜ್ಞ, ಪ್ರಸಿದ್ಧ ತತ್ವಜ್ಞಾನಿ ಸಿಸಿರೋ ಮಾನವನ 6 ದೋಷಗಳನ್ನು ಹೇಳ್ತಾನೆ. ಒಂದು, ಇತರರನ್ನು ಹತ್ತಿಕ್ಕುವುದರಿಂದ ವೈಯಕ್ತಿಕ ಲಾಭ ಆಗ್ತದೆ ಎನ್ನುವಂಥ ಭ್ರಮೆ. 2, ಬದಲಾಯಿಸಲಾಗದ ಅಥವಾ ತಿದ್ದಲಾಗದ ವಿಷಯಗಳ ಬಗ್ಗೆ ಚಿಂತಿಸುವಂತಹ ಪ್ರವೃತ್ತಿ. 3, ನಾವು ಸಾಧಿಸಲಾಗದ ಕಾರಣಕ್ಕೆ ಅದು ಅಸಾಧ್ಯವೆಂದೇ ತಿಳಿಯುವುದು. 4, ಅನಗತ್ಯದ ವಿಷಯಗಳ ಆದ್ಯತೆಯನ್ನು ಬದಿಗೊತ್ತಲು ನಾವು ನಿರಾಕರಿಸುವುದು. 5, ಮನೋವಿಕಾಸಕ್ಕೆ ಮನೋಪರಿವರ್ತನೆಗೆ ಸಮ್ಮತಿಸದೇ ಇರುವುದು ಮತ್ತು ಅಧ್ಯಯನದ ಹವ್ಯಾಸವನ್ನು ಬೆಳೆಸಿಕೊಳ್ಳದಿರುವುದು. 6, ನಮ್ಮನ್ನೇ ನಂಬಿ ನಮ್ಮಂತೆಯೇ ನಡೆಯಬೇಕೆಂದು ಇತರರನ್ನು ಒತ್ತಾಯಿಸುವುದು. ಈ 6 ಅವಗುಣಗಳು ಅಂತ ಹೇಳ್ತಾರೆ. ಶಿಕ್ಷಣ, ಹುದ್ದೆ, ಸೇವೆ, ಆ ಸಾಧನೆ ಇತ್ಯಾದಿಗಳನ್ನೆಲ್ಲ ಅನೇಕ ಜನ ಅವರ ಅಭಿಮಾನಿಗಳು ಮನತುಂಬಿ ಬರೆದಿದ್ದಾರೆ.
ಆದರೂ ಅಭಿನಂದನೆಯ ನುಡಿಯ ಪದ್ಧತಿಗಾಗಿ ಮಾತಾಡ್ತಾ ಇದ್ದೇನೆ. ದಾವಣಗೆರೆ ಜಿಲ್ಲಾ ಕಕ್ಕರಗೋಳದ ಡಾಕ್ಟರ್ ಕೆ ಸಿದ್ದಪ್ಪನವರಿಗೆ ಈಗ 80 ವರ್ಷ ತುಂಬಿವೆ. ಆದರೂ ವೃದ್ಧಾಪ್ಯ ತಮ್ಮ ಬಳಿ ಸುಳಿದಾಗಿ ನೋಡಿಕೊಂಡಿದ್ದಾರೆ. ಸುಮಾರು ಅದಕ್ಕೆ ಕಾರಣ ಬಾಲ್ಯದಿಂದಲೂ ಅವರು ಬೆಳೆಸಿಕೊಂಡು ಬಂದಂತಹ ಕ್ರಿಯಾಶೀಲಿ. ಸುಮಾರು 40 ವರ್ಷಗಳ ತಮ್ಮ ಬೋಧನಾನುಭವದ ಜೊತೆಗೆ ಸುಮಾರು 30 ವರ್ಷಗಳ ಕಾಲ ಆಡಳಿತಾನುಭವವನ್ನು ಹೊಂದಿರತಕ್ಕಂಥ ಸಿದ್ದಪ್ಪನವರು ಮೂಲತಃ ಭೌತಶಾಸ್ತ್ರ ಪ್ರಾಧ್ಯಾಪಕರು. ಅವರ ವಿಶೇಷ ತಜ್ಞತೆಯ ಕ್ಷೇತ್ರ ನ್ಯೂಕ್ಲಿಯರ್ ಮತ್ತು ರೇಡಿಯೇಷನ್ ಭೌತಶಾಸ್ತ್ರ, ಭೌತವಿಜ್ಞಾನ. ಈ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅವರು 300ಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳನ್ನು ಮತ್ತು 8 ಮೌಲಿಕ ಗ್ರಂಥಗಳನ್ನು ರಚಿಸಿದ್ದಾರೆ. ಸುಮಾರು 14-15 ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ PhD ಮಹಾಪ್ರಬಂಧಕ್ಕೆ ಮಾರ್ಗದರ್ಶನ ನೀಡಿದ್ದಾರೆ.
ಮರಳುಗಾಡಿನ ಓಯಸಿಸ್ನಾಗೆ ಸಿದ್ದಪ್ಪನವರು ನಮ್ಮ ಮುಂದೆ ಇದ್ದಾರೆ. ಈ ಪುಸ್ತಕವನ್ನು ಬಹಳ ಸಂತೋಷದಿಂದ ನಾನು ಬಿಡುಗಡೆ ಮಾಡೋದ್ರ ಜೊತೆಗೆ ಒಂದು ವಿಷಯವನ್ನ ಸಭೆಯ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಮ್ಮ ಇತ್ತೀಚಿನ ಪೀಳಿಗೆಯ ಮಕ್ಕಳಿಗೆ ವಿಜ್ಞಾನ, ಅದರ ಬಳಕೆ ಮತ್ತು ವಿಜ್ಞಾನದ ಜೊತೆಗೆ ಯಾವ ರೀತಿ ಒಬ್ಬ ಕಕ್ಕರಗೊಳ್ಳದಂಥ ಒಂದು ಸಣ್ಣ ಹಳ್ಳಿಯಿಂದ ಇಲ್ಲಿಗೆ ಬಂದು ರೈತಾಪಿ ಕುಟುಂಬದ ಒಬ್ಬ ಸದಸ್ಯನಾಗಿ ಇಲ್ಲಿಗೆ ಬಂದು ಕಷ್ಟಪಟ್ಟು ಶಿಕ್ಷಣವನ್ನು ಪಡೆದು ಭೌತಶಾಸ್ತ್ರದಲ್ಲಿ ಬಹಳ ಎತ್ತರಕ್ಕೆ ಬೆಳೆದು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಶಾಶ್ವತವಾಗಿ ಅವರು ಮಾಡಿರ್ತಕ್ಕಂಥ ಬದಲಾವಣೆಗಳನ್ನು ಮೆಚ್ಚತಕ್ಕಂಥದ್ದು. ಪಾರ್ಟ್ಲಿ ಅಟ್ಲೀಸ್ಟ್ ನಮ್ಮ ಪ್ರಾಥಮಿಕ ಶಾಲೆಗಳ ಮಕ್ಕಳು ಓದ್ತಕ್ಕಂಥ ಪಠ್ಯಪುಸ್ತಕಗಳನ್ನಾಗಿ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳಿ ನಾನು ತಿಳಿದಿರ್ತಕ್ಕಂಥ. ಇವರಲ್ಲೂ ಸಾಧಕರಲ್ಲಿ ಸಾಧಕ ಇವರು. ನಮ್ಗೆ ಯಾರಿಗೂ ಸಹಿತ ಅವರಿಗೆ 80 ವರ್ಷ ಆಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕಾರಣ ಅವ್ರು ನಡೆಸಿರ್ತಕ್ಕಂಥ ಶಿಸ್ತುಬದ್ಧವಾದ ಜೀವನ ಮತ್ತು ಹಳ್ಳಿಗಾಡಿನಲ್ಲಿ ಅವರು ಕಷ್ಟಪಟ್ಟು ಗಳಿಸಿರ್ತಕ್ಕಂಥ ಜ್ಞಾನ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಪುಸ್ತಕದ ಒಂದು ಸಂಪಾದಕತ್ವವನ್ನು ಸಹೋದರಿ ಮುಕ್ತಾ ಕಾಗಲಿ ಅವರು ವಹಿಸಿ ಬಹಳ ಅಚ್ಚುಕಟ್ಟಾಗಿ ಅನೇಕ ದೇಶದ ತಜ್ಞರುಗಳಿಂದ, ಭೌತಶಾಸ್ತ್ರದ ತಜ್ಞರುಗಳಿಂದ, ಗಣ್ಯ ವ್ಯಕ್ತಿಗಳಿಂದ, ಮಠಾಧೀಶರುಗಳಿಂದ, ಆದರ್ಶ ವ್ಯಕ್ತಿಗಳಿಂದ, ನಾಯಕರಿಂದ ಅವರು ಲೇಖನಗಳನ್ನು ಮತ್ತು ಅಭಿನಂದನೆಗಳನ್ನು ತರಿಸಿ ಈ ಪುಸ್ತಕದಲ್ಲಿ ಮುದ್ರಿಸಿದ್ದಾರೆ. ಈ ಪುಸ್ತಕ ನಿಮ್ಮೆಲ್ಲರಿಗೂ ಸಹಿತ ಒಂದು ಒಳ್ಳೆಯ ಸಂಗಾತಿ ಆಗ್ತದೆ ಅಂತ ಹೇಳಿ ನಾನು ತಿಳ್ಕೊಂಡಿರ್ತಕ್ಕಂಥವನು.
ಆಗಾಗ್ಗೆ ಆಗಾಗ್ಗೆ ಓದಬೇಕು ಅಂತೇಳಿ ಅನ್ನಿಸ್ತದೆ. ಈ ಪುಸ್ತಕದ ಮುದ್ರಣ ಕೊನೆ ಹಂತದಲ್ಲಿದ್ದಾಗ ಇದರೊಂದು ಕರಡು ಪ್ರತಿಯನ್ನು ನನಗೆ ತಂದು ಕೊಟ್ಟಿದ್ರು ಮುಕ್ತಾ ಕಾಗಲಿಯವರು. ಅದನ್ನು ಓದಿದಾಗ ಯಾವ ರೀತಿ ಬರ್ತದೋ ಅಂತಕ್ಕಂಥ ಅನುಮಾನವೂ ಸಹಿತ ನನಗೆ ಸ್ವಲ್ಪ ಇತ್ತು. ಬಹಳ ಸೊಗಸಾಗಿ ಮುದ್ರಣ ಮಾಡಿಸಿದ್ದಾರೆ. ಅದಕ್ಕೆ ನಾನು ಮುಕ್ತಾ ಕಾಗಲಿಯವರಿಗೆ, ಅವರಿಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಸಂಪಾದಕೀಯ ಮಂಡಳಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಂತೋಷ ಆಗಿದೆ. ಈ ವಿಷನರಿ ಎಜುಕೇಷನಿಸ್ಟ್ ಡಾಕ್ಟರ್ ಸಿದ್ದಪ್ಪ ಈ ಪುಸ್ತಕಕ್ಕೆ ಬಹಳ ಜನ ಮಹನೀಯರುಗಳು, ಪರಮಪೂಜ್ಯ ಸುತ್ತೂರಿನ ಜಗದ್ಗುರುಗಳು, ತುಮಕೂರಿನ ಸಿದ್ಧಲಿಂಗ ಸ್ವಾಮಿಗಳು, ದೂರದ ಭಾಲ್ಕಿಯ ಸ್ವಾಮಿಗಳು, ಗದಗಿನ ತೋಂಟದಾರ್ಯರು, ಇವರೆಲ್ಲರೂ ಶುಭಾಶಯಗಳನ್ನು ಈ ಸಂದರ್ಭ ಈ ಪುಸ್ತಕದಲ್ಲಿ ಕಳಿಸಿರೋದನ್ನು ಇಲ್ಲಿ ಮುದ್ರಣ ಮಾಡಿದ್ದಾರೆ. ಮತ್ತು ಅನೇಕ ಭೌತಶಾಸ್ತ್ರದ ದಿಗ್ಗಜರು ಅವರ ಅನುಭವಗಳನ್ನು ಇವರ ಜೊತೆಯಲ್ಲಿ ತೋಡ್ಕೊಂಡಿದ್ದಾರೆ, ಲೇಖನಗಳನ್ನು ಬರೆದಿದ್ದಾರೆ, ಇವರು ಕುಟುಂಬ ವರ್ಗದವರು ಬರೆದಿದ್ದಾರೆ, ಇವರ ಸಂಬಂಧಿಕರು ಬರೆದಿದ್ದಾರೆ, ಇವರು ವಿದ್ಯಾರ್ಥಿಗಳು ಬಂದಿದ್ದಾರೆ ಮತ್ತು ಇವರ ಒಡನಾಡಿಗಳು ಈ ಪುಸ್ತಕದಲ್ಲಿ ಇವರು ಯಾವ ರೀತಿ ನಡ್ಕೊಂಡ್ರು ಅನ್ನೋದನ್ನು ಪರಿಚಯವನ್ನು ಸ್ಥೂಲವಾಗಿ ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಮಾನ್ಯ ವಿನಯ್ ಹೆಗಡೆಯವರು, ಏನಪ್ಪ ಅವರು ಇತ್ಯಾದಿ ಬಹಳಷ್ಟು ಜನ ಮಹನೀಯರುಗಳು ಇದಕ್ಕೆ ಪುಸ್ತಕದಲ್ಲಿ ಅದೆಲ್ಲವನ್ನು ಸಹಿತ ಅವರು ಕಳಿಸಿರ್ತಕ್ಕಂಥ ಶುಭಾಶಯಗಳನ್ನು ಮುದ್ರಣ ಮಾಡಿದ್ದಾರೆ. ಸಿರಿಗೆರೆ ಸ್ವಾಮಿಯವರು, ಪೂಜ್ಯರು ಅವರು ಕಳಿಸಿರ್ತಕ್ಕಂಥದ್ದನ್ನು ಬರೆದಿದ್ದಾರೆ. ಇವರು ಒಡನಾಟ ಮಹಾನ್ ವಿಜ್ಞಾನಿಗಳ ಜೊತೆಯಲ್ಲಿ. ಅವರ ಹೆಸರನ್ನು ಹೇಳಬೇಕು ಕೆಲವರು ಅಂತ ಹೇಳಿದ್ರೆ, ಡಾಕ್ಟರ್ ಅನಿಲ್ ಕಾಕೋಡ್ಕರ್ ಅವರು, ನಮ್ಮವರೇ ಆಗಿದ್ದ ಡಾಕ್ಟರ್ ರಾಜಾ ರಾಮಣ್ಣನವರು, ಕಸ್ತೂರಿ ರಂಗನವರು, MR ಶ್ರೀನಿವಾಸನವರು, ಅತ್ರಿಯವರು, ಹೀಗೆ ಪ್ರಪಂಚದ ಅನೇಕ ಭೌತಶಾಸ್ತ್ರದ ವಿಜ್ಞಾನಿಗಳ ಜೊತೆಯಲ್ಲಿ ಕೆಲಸ ಮಾಡಿ ಅವರ ಅನುಭವಗಳನ್ನು ಇಲ್ಲಿ ಕೆಲವನ್ನ ಚಿತ್ರಗಳ ಮೂಲಕ, ಕೆಲವನ್ನ ಲೇಖಗಳ ಮೂಲಕ ಇದನ್ನು ಬರೆದಿಟ್ಟಿದ್ದಾರೆ.
ಪಾಟೀಲ್ ಅವರಿಂದ ಹಿರಿಯ ಉಪಾಧ್ಯಕ್ಷರು, ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ವೇದಿಕೆಯಲ್ಲಿ ಶ್ರೀ ವಿಜಯ ಸಿಂಗ್ ಧನ್ಯವಾದಗಳು.
ವರೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಮೊದಲ ಬಾರಿಗೆ ಸ್ನಾತಕೋತ್ತರ ಹಂತದ ಕಂಪ್ಯೂಟರ್ ಅಪ್ಲಿಕೇಶನ್ ವಿಷಯದ ಆರಂಭ.
ನಿರ್ಮಾಣ ಮಾಡಿಕೊಂಡು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಡೀ ವೇದಿಕೆಯಲ್ಲಿರುವಂತಹ ಗಣ್ಯಮಾನ್ಯರ ಜೊತೆಗೆ ಅಭಿನಂದನಾ ಸಮಿತಿಯವರು ಕೂಡ ಜೊತೆಗಿದ್ದಾರೆ. ನಾವೆಲ್ಲರೂ ಕೂಡ ಅಭಿನಂದಿಸೋದಕ್ಕೆ ಚಪ್ಪಾಳೆಗಳನ್ನ ನೀಡೋಣ, ಅಭಿನಂದಿಸೋಣ. ಡಾಕ್ಟರ್ ಕೆ ಸಿದ್ದಪ್ಪ ದಂಪತಿಗಳು ವೇದಿಕೆಯಲ್ಲಿ.
ನೆನಪಾಗೋದೆ ಅವರ ಮದುವೆ ಸಂದರ್ಭ ಅಥವಾ ರಿಸೆಪ್ಷನ್ ಅಂತ. ಅವರು ಬೇರೆ ಬೇರೆ ಹಂತದಲ್ಲಿ ಅವರ ವೆಡ್ಡಿಂಗ್ ಆನಿವರ್ಸರಿಗಳನ್ನ ಸೆಲೆಬ್ರೇಟ್ ಮಾಡ್ಕೊಂಡಿರ್ತಾರೆ. ಆದ್ರೆ ನಮಗೆಲ್ಲರಿಗೂ ಕೂಡ ಇವತ್ತು ಅಂತ ಅವಕಾಶ ಸಿಗ್ತಾ ಇದೆ. ವೇದಿಕೆಯಲ್ಲಿ ದಂಪತಿಗಳಿಬ್ರು ಕೂಡ ಹಾರಗಳನ್ನ ವಿನಿಮಯ ಮಾಡ್ಕೊಳ್ಬಹುದು. ನಾವು ಮತ್ತೆ ಅಂಥದ್ದೊಂದು ಸಾಕ್ಷಿಯನ್ನ ನೋಡೋಣ. ಒಂದು ಕಡೆ ಅವರ ಜೀವನದ ಯಶೋಗಾಥೆಯಲ್ಲಿ ಮದುವೆ ಎನ್ನುವ ಈ ದಾಂಪತ್ಯವೂ ಕೂಡ ಅತಿ ಮುಖ್ಯವಾದಂತಹ ಘಟ್ಟ, ಅವರಿಗೆ ಪೂರಕವಾಗಿ ಶಕ್ತಿಯ.
University ಈ belonging to our atomic energy ಅಂತಂದ್ರೆ ಅಷ್ಟು ಅಭಿಮಾನ ಬೆಳೆಸ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಹೇಳ್ತೀನಿ. ಅವರು ಇವತ್ತು ಆ ನಂತರ ಅದರಲ್ಲಿ ಎಷ್ಟು ಆ ಮೈಕ್ರೋಡ್ರಾನ್ ಕುರಿತ ಸಂಶೋಧನೆಗಳು ಮತ್ತು ಈ ಎನ್ವೈರ್ಮೆಂಟಲ್ ರೇಡಿಯೋ ಆಕ್ಟಿವಿಟಿಗೆ ಸಂಬಂಧಪಟ್ಟಂಥ ಸಂಶೋಧನೆಗಳಿಗೆ ಅಷ್ಟಿಷ್ಟಲ್ಲ, ನೂರಾರು ಕೋಟಿಯಷ್ಟು ಧನ ಸಹಾಯವನ್ನು ಕೇಂದ್ರ ಸರ್ಕಾರದ ವಿವಿಧ ಸಂಘ ಸಂಸ್ಥೆಗಳು ಮಾಡಿದ್ದಾವೆ. ಅದರಿಂದ ಬರೀ ಒಬ್ಬರು PhD ಮಾಡ್ತಾರೆ ಇಲ್ಲ ಅಂತ ಅನುಮಾನ ಪಟ್ಟವರಿಗೆ ನೂರಾರು ಜನ PhD ಮಾಡಿದ್ದಾರೆ. ಅದರಲ್ಲಿ ಸಾವಿರಾರು ಪತ್ರಿಕೆಗಳು ಪ್ರಕಟ ಆಗಿದ್ದಾವೆ. ಅತ್ಯಂತ ಮೂಲಭೂತ ಸಂಶೋಧನೆಗಳು ಕೂಡ ಅದರಿಂದ ಹೊರಬಂದಿದ್ದಾವೆ. ಅಲ್ಲಿರ್ತಕ್ಕಂಥ ಫಲಗಳನ್ನು ಕಾಫಿ ಪ್ಲ್ಯಾಂಟರ್ಸ್ಗೆ ಅನುಕೂಲ ಆಗುವಂಥ ಸಂಶೋಧನೆಗಳನ್ನು ಮಾಡಿದ್ವಿ. ನಮ್ಮ ಕಾಫಿ ಪುಡಿಯ ಒಂದು ಗುಣಮಟ್ಟವನ್ನು ಹೇಗೆ ಉತ್ತಮಪಡಿಸ್ಬೋದು ಅನ್ನೋದ್ರ ಬಗ್ಗೆ ಸಂಶೋಧನೆಗಳಾಗಿವೆ. ನಮ್ಮ ಆಹಾರ ಪದಾರ್ಥಗಳನ್ನು ಹೇಗೆ ಸಂಸ್ಕಾರ ಮಾಡಿ ಸುರಕ್ಷಿತವಾಗಿ ಬಹಳ ವರ್ಷಗಳ ಕಾಲ ಇರಬಹುದು ಏನಾಗದಂತೆ, ಮತ್ತು ಆ ಆಯಿಲನ್ನು ಎಕ್ಸ್ಟ್ರಾಕ್ಟ್ ಮಾಡೋದು, ಈ ಎಣ್ಣೆ ಕಾಳುಗಳ ಆಯಿಲ್ಗಳನ್ನು ಹೇಗೆ ಚೆನ್ನಾಗಿ ಎಕ್ಸ್ಟ್ರಾಕ್ಟ್ ಮಾಡಿ ಒಳ್ಳೆಯ ಕ್ವಾಲಿಟಿಯ ಎಣ್ಣೆಯನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ ಸಂಶೋಧನೆ ಆಗಿದ್ದಾವೆ. ಇಲ್ಲಿ ಬೆಂಗಳೂರಿನ BHEL ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆಯ ಪರದೇಶಕ್ಕೆ ಕಳಿಸಿ ವರ್ಷ ನೂರಾರು ಕೋಟಿ ದುಡ್ಡನ್ನು ಅವ್ರಿಗೆ ಕೊಟ್ಟು ಫೈನ್ ಟ್ಯೂನ್ ಮಾಡಿಸ್ಕೊಳ್ತಿದ್ದೆ ಎಲೆಕ್ಟ್ರಿಕಲ್ ಪ್ರಾಪರ್ಟೀಸನ್ನು. ನಮ್ಮ ಮೈಕ್ರೋಟ್ರಾನ್ನಲ್ಲಿ ಅದನ್ನು ನಾವೇ ಮಾಡ್ಬೋದು ಅನ್ನೋದನ್ನು ಸಾಬೀತು ಮಾಡಿ, ನಮ್ಮ ಫಲಿತಾಂಶಗಳು ಸಾಬೀತು ಮಾಡಿದ ಮೇಲೆ ಅವರು ಅಷ್ಟೊಂದು ಹಣವನ್ನೆಲ್ಲ ನಮ್ಮ ದೇಶಕ್ಕೆ ಉಳಿತಾಯ ಆಗಿದೆ. ಅವರು ಕೂಡ ದುಡ್ಡು ಕೊಟ್ಟು ಉಪಯೋಗ ಮಾಡ್ತಾರೆ. ಹೀಗೆ ಹಲವು ಹತ್ತು ರೀತಿಯಲ್ಲಿ ಪ್ರಯೋಜನಗಳು. ಗೋಪಿನಾಥ್ ಅವರು ಹೇಳ್ತಾ ಇದ್ದರು, ಅಟಾಮಿಕ್ ಎನರ್ಜಿ BRC ಅಲ್ಲಿ ಬಿಟ್ಟರೆ ಇಲ್ಲೇ ಮಂಗಳೂರು ಯೂನಿವರ್ಸಿಟಿ. ಇತ್ತೀಚೆಗೆ ಒಂದು 3 ವರ್ಷದ ಕೆಳಗೆ ಮಂಗಳೂರು ಯೂನಿವರ್ಸಿಟಿ, ಈಗಲೂ ನಾನು ನಿರಂತರ ನಮ್ಮ ವಿದ್ಯಾರ್ಥಿಗಳಲ್ಲಿರೋದ್ರಿಂದ ನಾನು ಹೋಗ್ತಾ ಬರ್ತಾ ಇರ್ತೀನಿ, ಸಂಪರ್ಕದಲ್ಲಿ ಇದ್ದೀನಿ. ಅಲ್ಲಿ ಹೋದಾಗ ಅಟಾಮಿಕ್ ಎನರ್ಜಿ ಕಮಿಷನ್ನು ಡಾಕ್ಟರ್ ವ್ಯಾಸ್ ಅನ್ನೋರು ಬಂದಿದ್ದರು. ಅವರೆಲ್ಲ ನಮ್ಮ ಲ್ಯಾಬ್ಗಳನ್ನೆಲ್ಲ ನೋಡಿ ಅವರು ಮಾತು ಹೇಳಿದರು, ಈ ಸಿದ್ದಪ್ಪ ಇಂಥ ಎಕ್ವಿಪ್ಮೆಂಟ್ಗಳೆಲ್ಲ ನಮ್ಮ BRCನಲ್ಲೇ ಇಲ್ಲ, ನಾವು ಇಂಥ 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 ಸಂಶೋಧನೆಗಳೆಲ್ಲ ನಮ್ಮಲ್ಲೇ ಮಾಡ್ತಾ ಇಲ್ಲಲ್ಲ, ಇಷ್ಟೊಂದು ಮುಂದುವರೆದಿದೆ, ನನಗೆ ಯಾರು ಸರಿಯಾಗಿ ಮಾಹಿತಿನೇ ಕೊಟ್ಟಿರಲಿಲ್ಲ ಅನ್ನೋ ಮಾತನ್ನು ಹೇಳಿದ್ರು. ತುಂಬ ಸಂತೋಷಪಟ್ಟರು. ಈ ಮಾತನ್ನು 10-15 ವರ್ಷಗಳಿಂದ ಮೈಕ್ರೋಟ್ರಾನ್ ಇನ್ಸ್ಟಾಲ್ ಮಾಡೋಕ್ಕೆಲ್ಲ ನಮ್ಮ ಲ್ಯಾಬ್ಗಳನ್ನೆಲ್ಲ ನೋಡಿದಾಗ ಡಾಕ್ಟರ್ ರಾಜಾರಾಮಣ್ಣವರು ಒಂದು ವಾರ ಇದ್ದರು ಅವಾಗ ಮಂಗಳೂರಿನಲ್ಲಿ, ನನಗೆ ಭಾಳ ಆತ್ಮೀಯರು. ಅವ್ರು ಏನು ಹೇಳ್ತಾರೆ ಸಿದ್ದಪ್ಪ, ಅವರು ನನ್ನ ಪ್ರೊಫೆಸರ್ ಆ ದಿವಸನೂ ಮಂಗಳೂರಿನ ಭಾಳ ಸಲ ಬರ್ತಿದ್ರು. ಇವಾಗ ಫಸ್ಟ್ ಗವರ್ನಿಂಗ್ ಅಲ್ಲಿ ಅಡ್ವೈಸರಿ ಬಾಡಿ ಕಮಿಟಿ ಮಾಡಿದ್ರು ಯೂನಿವರ್ಸಿಟಿ ಆಫ್ ಕರ್ನಾಟಕ. He was made the chairman of the committee. ಹೀಗಾಗಿ ಭಾಳ ಬರ್ತಾನೆ ಇದ್ದರು. ಬಂದ ಹೊಸತಲ್ಲ ಅವ್ರು ಹೇಳಿದ ಮಾತು ಭಾಳ ಔಚಿತ್ಯಪೂರ್ಣ ಅನ್ನಿಸುತ್ತೆ ಇದರಲ್ಲಿ. What a mockery of things the government of Karnataka has. ಪ್ರೆಸ್ನಲ್ಲಿ ಹೇಳಿದ್ರು ಓಪನ್ ಆಗಿ, what a mockery, the university has been established in a place where nothing is available. The body only is there, Department of Postgraduate Studies and Research in Physics. Research ಇಲ್ಲ, ಟೀಚಿಂಗು ಇಲ್ಲ, ಎಲ್ಲ ಬೇಕಾದರೆ ಟೀಚಿಂಗ್ ಮಾಡಬೇಕಾದ ಪ್ರಯೋಗಶಾಲೆಗಳು ಇಲ್ಲ, ಹೈಸ್ಕೂಲ್ ಲ್ಯಾಬ್ಗಿಂತ ಕಡಿಮೆ ಇದ್ದಾವೆ, ಇಲ್ಲಿ ನೀರಿನ ಅನುಕೂಲ ಇಲ್ಲ, ಎಲೆಕ್ಟ್ರಿಸಿಟಿ ಅನುಕೂಲ ಇಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. He did a wonderful job by making that press statement. Within no time, 20 crore was sanctioned to the university. Within no time, it reached the authorities of the government of Karnataka, he sanctioned 20 crore. But ಆ 20 ಕೋಟಿನಲ್ಲಿ ನಮ್ಮ ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಬಂತು ಒಂದೇ ಒಂದೇ ಕೋಟಿ. ಆ 1 ಕೋಟಿಯನ್ನು ಆಗಿನ ಚೇರ್ಮನ್ ಆಗಿದ್ದವರು ಒಂದೇ ಒಂದು ಇಕ್ವಿಪ್ಮೆಂಟ್ ಕೊಂಡ್ಕೊಂಡ್ರು. ಎಷ್ಟು? 95 ಲಕ್ಷ ಖರ್ಚು ಮಾಡಿ ಅದನ್ನು ಇನ್ಸ್ಟಾಲೇ ಮಾಡೋಕ್ಕಾಗಿರಲಿಲ್ಲ. So physics department was there where it was. ರಾಜಾರಾಮನವರು ಈ ಮೈಕ್ರೋಟ್ರಾನು ಎನ್ವೈರ್ಮೆಂಟಲ್ ರೇಡಿಯೋಆಕ್ಟಿವಿಟಿ ಲ್ಯಾಬ್ ಅವನ್ನೆಲ್ಲ ಬಂದು ನೋಡಿದಾಗ ಲ್ಯಾಬ್ನಲ್ಲಿ ನಾನು ಪ್ರೊಫೆಸರ್ ಆದ ಅದಕ್ಕಿಂತ ಮುಂಚೆ ಒಂದು 6-7 ವರ್ಷ ಮುಂಚೆ ಪ್ರೊಫೆಸರ್ ಆದೆ. ಅವ್ರು ಹೇಳಿದರು, ನನ್ನ ನಾಗೇಶ್ ಶಂಕರ್ ಇದ್ದಾರೆ, ನಾನು ಅವ್ರ ಒಟ್ಟಿಗೆ ಹೋಗಿದ್ವಿ. ಹೋದಾಗ ಸಿದ್ದಪ್ಪ ಯಾರಿಗೆ ಹೇಳಬೇಡ, ನಾವಿಬ್ಬರು ಹೋಗಿ ನಾವಿಬ್ಬರೇ ಹೋಗೋಣ, ಬೇಕಾದ್ರೆ ಒಬ್ಬರನ್ನ ಯಾರನ್ನಾರು ಕರ್ಕೊಳ್ಳೋಣ ಅಂತ ಶಂಕರ್ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ನಾವು ಮೂವರು ಹೋದಾಗ ಅವ್ರೊಂದು ಮಾತು ಹೇಳಿದರು ನನಗೆ, ಸಿದ್ದಪ್ಪ ನಾನು ನಮ್ಮ ಕರ್ನಾಟಕದಲ್ಲಿರೋ ಯೂನಿವರ್ಸಿಟಿಗಳಿಗೆ ಒಂದಲ್ಲ ಒಂದು ಯೂನಿವರ್ಸಿಟಿಗೆ ಒಂದು ಒಳ್ಳೆಯ ಪ್ರಯೋಗಶಾಲೆ ಮಾಡಿ ಅದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳೋ ರೀತಿಯಲ್ಲಿ ಬೆಳೆಸಬೇಕು ಅಂತ ಭಾಳ ಪ್ರಯತ್ನ ಪಟ್ಟೆ. ಆಗಲಿಲ್ಲ, ಏನೇನೋ ಕಾರಣಗಳಿಂದ. Now that you have become professor at a very relatively young age, you must not disappoint me. ಪ್ರೊಫೆಸರ್ಗಳು ಆದರೆ ಎಲ್ಲರೂ ಪ್ರೊಫೆಸರ್ ಆಗಿಬಿಟ್ಟೆ ನೀನು ಏನು ಮಾಡಬೇಕಾಗಿಲ್ಲ ಅನ್ನೋ ಮನೋಭಾವನೆ ಬೆಳೆಸ್ಕೊಂಡು ಏನೂ ಮಾಡ್ತಾ ಇಲ್ಲ. ನಾನು ಅಬ್ಸರ್ವ್ ಮಾಡಿದ್ದೀನಿ. ನೀನು ನನ್ನ ಆ ರೀತಿ ಮಾಡಿ ಡಿಸಪಾಯಿಂಟ್ ಮಾಡಬಾರದು ಅಂತ ಹೇಳಿದ್ರು ನನಗೆ. ಅದರ ನಂತರ 6 ವರ್ಷದ ನಂತರ ಅವ್ರು ಬಂದಾಗ ನಮ್ಮ ಮೈಕ್ರೋಟ್ರಾನ್ ಲ್ಯಾಬು, ಬೇರೆ ಎನ್ವೈರನ್ಮೆಂಟಲ್ ರೇಡಿಯೋ ಆಕ್ಟಿವಿಟಿ ಲ್ಯಾಬು ಎಲ್ಲದನ್ನು ನೋಡಿಬಿಟ್ಟು, in presence of so many people acknowledge, "I feel today I walking as if I walking in BRC labs. It is in no way less than that" ಅಂತ ಹೇಳ್ತಾರೆ.
ನನ್ನ ಹೆಸರು ಡಾಕ್ಟರ್ DC Rajappa ಅಂತ, DIGP ನಿವೃತ್ತ. ನಾನು ಬೆಂಗಳೂರಿನಲ್ಲೇ ನೆಲೆಸಿದ್ದೇನೆ. ಡಾಕ್ಟರ್ ಸಿದ್ದಪ್ಪನವರು ನನಗೆ ಕಳೆದ 5 ವರ್ಷಗಳ ಹಿಂದೆ ಅಧಿಕೃತವಾಗಿ ಪರಿಚಯ ಆದವರು. ಅದಕ್ಕೂ ಮುಂಚೆ 1996ರಲ್ಲಿ ನಾನು DSP ಆಗಿದ್ದಂಥ ಸಂದರ್ಭದಲ್ಲಿ ಅವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅವರು ನನ್ನನ್ನು ನೋಡಿದ್ರಂತೆ. ಬಟ್ ನಾನು ಅವರನ್ನು ನೋಡಿರಲಿಲ್ಲ. ಇಲ್ಲಿ 5 ವರ್ಷಗಳ ಹಿಂದೆ ನನಗೆ ಪರಿಚಯ ಆಯಿತು. ಆಮೇಲೆ ನನಗೆ ಗೊತ್ತಾಗಿದ್ದವರು ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಕೆಲಸ ಮಾಡಿದರು. ಆನಂತರ ಅವರು ಸಕ್ರಿಯವಾಗಿ ವಿವಿಧ ವಿಜ್ಞಾನ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಾಕಷ್ಟು ಕೆಲಸ ಮಾಡ್ತಾರೆ ಅಂತ ವಿಷಯ ತಿಳಿದು ನನಗೆ ಭಾಳ ಸಂತೋಷ ಆಯಿತು. ಅವ್ರದ್ದು ಒಂದು ರೀತಿಯ ಸಂಕೀರ್ಣ ವ್ಯಕ್ತಿತ್ವ, ಅವರೊಳಗೆ ಎಷ್ಟೊಂದು ವಿಶೇಷ ಗುಣಗಳು ಅಡಗಿದಾವೆ ಅಂತಂದರೆ ನನ್ನ ನಿಜಕ್ಕೂ ಆಶ್ಚರ್ಯ ಆಯಿತು. ನೋಡಿ, ನಮಗೆ ಫಸ್ಟ್ ಹಾಲು ಅಂತ ಕಾಣುತ್ತೆ, ಬಟ್ ಹಾಲಿನೊಳಗಡೆ ಮಜ್ಜಿಗೆ ಇದೆ, ಹಾಲಿನೊಳಗಡೆ ಮೊಸರಿದೆ, ಹಾಲಿನೊಳಗಡೆ ಬೆಣ್ಣೆ ಇದೆ, ಹಾಲಿನೊಳಗಡೆ ತುಪ್ಪ ಇದೆ. ಬಟ್ ಅವ್ಯಾವು ಹಾಲಿನಲ್ಲಿ ಕಾಣೋದಿಲ್ಲ ನಮಗೆ. ಆ ವ್ಯಕ್ತಿಯ ವ್ಯಕ್ತಿತ್ವದೊಳಗೆ ಆ ರೀತಿಯ ಗುಣಗಳು ಹಾಲಿನಲ್ಲಿ ಹೇಗಿದಾವೋ ಅಂಥ ಗುಣಗಳು ಸಿದ್ದಪ್ಪನೊಳಗಡೆ ಇದ್ದವು. ಅವರು 30 ವರ್ಷಗಳ ಸುದೀರ್ಘ ಬೋಧಕ ವೃತ್ತಿಯನ್ನು ಮಾಡೋದ್ರ ಜೊತೆಗೆ ಶೋಧನೆಯನ್ನು ಮಾಡ್ಕೊಂತ ಹೊರಟರು ವಿಜ್ಞಾನದಲ್ಲಿ. ಆ ಬೋಧನೆಯ ಜೊತೆಗೆ ಶೋಧನೆ, ಶೋಧನೆಯ ಜೊತೆಗೆ ಸಾಧನೆ, ಇವೆಲ್ಲವೂ ಅವರಲ್ಲಿ ಸಮ್ಮಿಳಿತವಾಗಿ ಬಂದು ಅವರ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಯಾವುದೇ ಒಬ್ಬ ವ್ಯಕ್ತಿ ವ್ಯಕ್ತಿತ್ವವನ್ನು ಅವನು ರೂಪಿಸ್ಕೊಳ್ಬೋದು. ಆಸ್ತಿ ಪಿತ್ರಾರ್ಜಿತವಾಗಿ ಬರ್ಬೋದು, ಆದರೆ ವ್ಯಕ್ತಿತ್ವ ಪಿತ್ರಾರ್ಜಿತವಾಗಿ ಬರೋದಿಲ್ಲ. ವ್ಯಕ್ತಿತ್ವವನ್ನು ಅವರು ರೂಪಿಸ್ಕೊಳ್ಬೇಕಾಗುತ್ತೆ. ಅಂತ ತನ್ನದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಡಾಕ್ಟರ್ ಸಿದ್ದಪ್ಪನವರು ರೂಪಿಸ್ಕೊಂಡಿದ್ದಾರೆ. ನಿಜಕ್ಕೂ ಸಹ ಅವರು ಒಬ್ಬ ಹೆಮ್ಮೆಯ ಸಾಧಕ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.